ಡೈರೆಕ್ಟರ್ ಹಂಗೋ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಹಂಗೆ ಸರ್. ಅಟ್ಲೀಸ್ಟ್ ಏನೋ ಒಂದು ಕರೆಕ್ಷನ್ ಬೇಕಂದ್ರೆ ಸರ್ ಇದು ಒಂದ್ ಎರಡು ಲೈನ್ ಇದ್ರೆ ಚೆನ್ನಾಗಿರುತ್ತೆ.
ಒಟ್ನಲ್ಲಿ
ತುಂಬಾ ದೊಡ್ಡ ದೊಡ್ಡ ಟೀಮ್ಗಳು ಕೆಲಸ ಮಾಡಿದೆ. ಎಲ್ಫಿ ಕಾಯರ್ ಅಂತ ಜೈಲರ್ ಟೂ ಇರ್ಬೋದು, ಒಂದಷ್ಟು ತುಂಬಾ ದೊಡ್ಡ ದೊಡ್ಡ ಸಿನಿಮಾಗಳಿಗೆ ದೊಡ್ಡ ದೊಡ್ಡ ಮ್ಯೂಸಿಕ್ ಕಂಪೋಸರ್ಸ್ಗಳಿಗೆ ಕೆಲಸ ಮಾಡಿರುವಂತ ಎಲ್ಫಿ coir team.
Sir shoot ಎಲ್ಲ ಮುಗಿದಿದೆ, ಒಂದು ವಿಜುವಲ್ ತೋರಿಸ್ತೀವಿ ನೋಡಿ ಅಂತಂದ್ರೆ ಸ್ಟಾರ್ಟಿಂಗ್ ಒಂದು ಸೀನ್ ತೋರಿಸ್ತೀವಿ, ಹಿಂಗೆ ನೋಡ್ತಾ ಇದೀನಿ ಸರ್. ಆ ಹೆಂಗ್ ಇದು ಡೆಪ್ತ್ ನಿಜವಾಗ್ಲೂ ಯಾವುದೇ ದೊಡ್ಡ ಸಿನಿಮಾಗೆ ಕಡಿಮೆ ಇಲ್ಲ.
ಆಲ್ಮೋಸ್ಟ್ ಸಿನಿಮಾ ಕಂಪ್ಲೀಟ್ ಆಯ್ತು. ತುಂಬಾ ಖುಷಿ ಪಟ್ಟು ಕೆಲಸ ಮಾಡ್ತಿದ್ವಿ ಗ್ರ್ಯಾಂಡರ್ ವಿಜುವಲ್ಸ್. ಕೊನೆಗೆ ಎದೆ ಗಟ್ಟಿ ಇಟ್ಕೊಳ್ಳಿ, ಒಂದು ಸರ್ಪ್ರೈಸ್ ಇದೆ, ಹೇಳ್ತೀನಿ ಹೇಳ್ತೀನಿ ಅಂತ ಹೇಳ್ತಿದ್ರು ಸರ್.
ಎಷ್ಟೋ ಸಿನಿಮಾ ಹೇಳ್ತಾರೆ ಕಂಟೆಂಟ್ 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 ಅಂದ್ಬಿಟ್ಟು, ಬಟ್ ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟೇ ಇರಲ್ಲ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ Filmibeat kannada, ನಾನು ಯಶವಂತ್. ಪಿ ಎ ಪ್ರೊಡಕ್ಷನ್ಸ್ ಅಂದರೆ Pushpa ArunKumar ಪ್ರೊಡಕ್ಷನ್ಸ್ ಅಲ್ಲಿ ಬರ್ತಾ ಇರುವಂಥ Kothalavadi ಸಿನಿಮಾ ನಿಮಗೆ ಗೊತ್ತೇ ಇದೆ. So for a first time Yash ಅವರ ತಾಯಿಯವರು ಪ್ರೊಡಕ್ಷನ್ ಮಾಡ್ತಾ ಇರುವಂಥದ್ದು. ಸೊ ಆ ಒಂದು ಸಿನಿಮಾ ಬಂದಾಗ ಎಲ್ಲರೂ ಕೂಡ ವಾಹ್ ಅನ್ನೋದು ಕೂಡ ಹೇಳ್ತಾ ಇದ್ರಿ, ಅವರ ತಾಯಿನೂ ಕೂಡ, ಯಶ್ ಅವರ ತಾಯಿ ಕೂಡ ಇಂಡಸ್ಟ್ರಿಗೆ ಬಂದ್ರಲ್ಲ ಅಂತ. ಸೊ ಈಗ ಆ ಸಿನಿಮಾದ ಒಂದಷ್ಟು ಟೆಕ್ನಿಷಿಯನ್ಸ್ಗಳನ್ನ ನಾನು ಮಾತಾಡ್ಸೋಣ ಅಂತ ಅನ್ಕೊಂಡಿದ್ದೀನಿ. ಸೊ ಹಂಗಾಗಿ ಸದ್ಯಕ್ಕೆ ಇವಾಗ ನನ್ನ ಜೊತೆ ಇರೋದು ಟೆಕ್ನಿಷಿಯನ್ಸ್ ಇದ್ದಾರೆ. ಮೋಸ್ಟ್ಲಿ ಇಲ್ಲೂ ಕೆಲಸದ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ಬೋದು. ಸರ್ ನಮಸ್ತೆ ಸರ್, ಹೇಗಿದ್ದೀರಾ?
ಸರ್ ನಮಸ್ತೆ. ಸೂಪರ್, ನೀವ್ ಹೇಗಿದ್ರಿ ಸರ್?
ಚೆನ್ನಾಗಿದೆ, ನೀವು ಹೇಗಿದ್ದೀರಾ sir?
Yes sir.
ಆರಾಮ್ sir, ಆರಾಮ್ sir, super.
Okay, Music director ಮತ್ತೆ ಲಿರಿಕ್ ರೈಟ್ರು ಇಬ್ರು ಸರ್. ಕೆಲಸ ಎಲ್ಲ ಮುಗ್ದಿದೆ, ಆದ್ರೂ ಏನೋ ಸಿಕ್ಕಾಪಟ್ಟೆ ಡಿಸ್ಕಷನ್ ಮಾಡ್ತಿದ್ದೀರಲ್ಲ, ಏನದು
ನಮ್ಮ ಡೈರೆಕ್ಟರ್ ಹಂಗೋ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಹಂಗೆ ಸರ್.
ಒಟ್ನಲ್ಲಿ?
ಅಟ್ಲೀಸ್ಟ್ ಏನೋ ಒಂದು ಕರೆಕ್ಷನ್ ಬೇಕಂದ್ರೆ ಸರ್ ಇದು ಒಂದ್ ಎರಡು ಲೈನ್ ಇದ್ರೆ ಚೆನ್ನಾಗಿರುತ್ತೆ, ಆ ಥರ ಹೇಳ್ತಾನೆ ಇರುತ್ತೆ.
ಸೊ ಒಟ್ನಲ್ಲಿ ನೀವು ಕುಂತ್ರು ನಿಂತ್ರು ಕೆಲಸ ಮಾಡ್ತಾನೆ ಇರ್ತೀರ.
ಡೆಫಿನೆಟ್ಲಿ ಸರ್ ಹತ್ರ ಒಂದು ಲೈನ್ ಅಲ್ಲ ಎರಡು ಲೈನ್ ಅಲ್ಲ ತುಂಬಾ ಆಪ್ಷನ್ ಬರೀತಾರೆ, ಎಲ್ಲಾನು ಚೆನ್ನಾಗಿರುತ್ತೆ. ಅದೇ ಸರ್ ಹತ್ರ ಕೇಳಿ ಸರ್ ಯಾವ್ದು ಇಟ್ಕೊಳ್ಳೋಣ ಯಾವ್ದು ಮಾಡೋಣ ಅಂತ ಅನ್ನೋದೇ ಒಂದು ಕುತೂಹಲ.
ಬನ್ನಿ ಹಿಂಗೆ ನಡೀತಾ ಮಾತಾಡೋಣ. ನಾನು ಅದೇ ಹೇಳ್ತಾ ಇದ್ದೆ, ಫಾರ್ ಫಸ್ಟ್ ಟೈಮ್ ಯಶ್ ಅವರ ಮದರು ಒಂದು ಸಿನಿಮಾ ಮಾಡ್ತಿದ್ದಾರೆ, ಪ್ರೊಡಕ್ಷನ್ ಮಾಡ್ತಿದ್ದಾರೆ, ಒಂದಷ್ಟು ಟೆಕ್ನಿಷಿಯನ್ಸ್ಗಳನ್ನ ಮಾತಾಡ್ಸೋಣ ಅಂತ ಅನ್ಕೊಂಡೆ ಲೀಡ್ ಕೊಟ್ಕೊಂಡ್ ಬರ್ತಿದ್ದೆ.
Okay sir, thank you sir.
so ನೀವೇ ಇಬ್ರು ಸಿಕ್ಬಿಟ್ರಿ. Sir, ಈಗ ಕೆ ಜಿ ಎಫ್ ಸಿನಿಮಾಗಳಲ್ಲಿ ಇನ್ನೊಂದಷ್ಟು ಸಿನಿಮಾಗಳಲ್ಲಿ ನಿಮ್ಮ ಬರವಣಿಗೆ ನೋಡಿದೀವಿ, ಎಂತೆಂಥ ಸಾಂಗ್ಗಳು ಕೊಟ್ಟಿದ್ದೀರಾ ಅಂತ. ಸೊ ಈ ಸಿನಿಮಾದಲ್ಲಿ ಯಾವ ರೀತಿಯಾಗಿರುತ್ತೆ ನಿಮ್ಮ ಸಾಂಗು ಅಂತ?
ಸರ್ ಇದರಲ್ಲಿ ಬ್ಯಾಕ್ಗ್ರೌಂಡ್ಗಂತೂ ಆಲ್ಮೋಸ್ಟ್ ಒಂದು ಇಂಟ್ರೊಡಕ್ಷನ್ ಸಾಂಗ್ ಮಾಡಿದ್ವಿ ಫಸ್ಟ್, ಅದ ಒಂದು ಸಾಂಗ್ ಬಂತೆ. ಅದಾದ್ಮೇಲೆ ಒಂದು ಜರ್ನಿ ಸಾಂಗ್, ಎಷ್ಟೊಂದು ಕನಸುಗಳು ಹೊತ್ಕೊಂಡು ಬರ್ತಾರೆ ಜನಕ್ಕೆ, ಏನೋ ಒಂದು ಇನ್ಸಿಡೆಂಟ್ ಆಗುತ್ತೆ, ಪ್ರತಿಯೊಬ್ಬರು ಕನಸು. ಈಗ ಕೆಲವೊಂದು ಮೊನ್ನೆ ಇನ್ಸಿಡೆಂಟ್ ಅದಕ್ಕೆ ತುಂಬಾ ಸೂಟ್ ಆಗುವಂತ ಸಾಂಗ್ ಆ್ಯಕ್ಚುಲಿ. ಅಂದ್ರೆ ಈಗ ಊರನ್ನು ಬಿಟ್ಟು ಪ್ರತಿಯೊಬ್ರು ಬಂದ್ರೆ ಅವ್ರದ್ದೇ ಆದೊಂದು ಕನಸು ಇರುತ್ತೆ ಆ್ಯಕ್ಚುಲಿ, ಅವ್ರ ಒಂದು ಹಿನ್ನೆಲೆ ಇರುತ್ತೆ, ಅವ್ರದ್ದೇ ಏನೋ ಒಂದು ಕಷ್ಟಗಳಿರ್ತವೆ ಆ್ಯಕ್ಚುಲಿ.
ಹ್ಮ್ ಹ್ಮ್
ಇಲ್ಲಿ ಯಾವ ಥರ ಒದ್ದಾಡ್ತಾರೆ ಅನ್ನೋದನ್ನ ಪ್ರತಿಯೊಬ್ಬರಿಗೂ ರೀಚ್ ಆಗೋಂಥದ್ದು ಒಂದು ಸಾಂಗ್ ಮಾಡಿದ್ರು. ತದನಂತರ ಒಂದು ಹತ್ತನ್ನೆರಡು ಬಿಟ್ಟು ಮಾಡಿದ್ದಾರೆ ಸರ್ ಆ್ಯಕ್ಚುಲಿ.
ಹೌದು.
ಅದು ಆ್ಯಕ್ಚುಲಿ ಸರ್ ಕ್ರೆಡಿಟ್ಸ್ ಅಲ್ಬೇಕು ಇವ್ರಿಗೆ ಆ್ಯಂಡ್ ಡೈರೆಕ್ಟ್ರಿಗೆ. ಅಂದರೆ ಇದುವರೆಗೂ ರಾ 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 ಈ ಥರದ್ದೆಲ್ಲ ಇರ್ತಿತ್ತು ಆ್ಯಕ್ಚುಲಿ. ಬಟ್ ಫಸ್ಟ್ ಟೈಮ್ ಏನಂದ್ರೆ, ಇಲ್ಲ ಸರ್ ಇದನ್ನೊಂದು ಪದಗಳು ಬಳಸ್ಬಿಟ್ಟೆ ಪ್ಲಾನ್ ಮಾಡೋಣ ನಾನು. ಎಷ್ಟು ಸರ್ ಒಂದು ಇಪ್ಪತ್ತೈದು ಮಾಡೋಣ ಅಂದ್ರೆ ನನಗೆ ಶಾಕ್, ಏನು ಸರ್ ಸಿನಿಮಾ ಇದ್ರಲ್ಲೇ ಮುಗಿಸ್ತೀರಾ ಹೆಂಗೆ? ಫಸ್ಟ್ ಮಾಡಿದ್ವಿ, ಆಮೇಲೆ ಇಲ್ಲ ನಾನು ಹೇಳಿದೆ ಸರ್ ಇದು ತುಂಬಾ ಇದಾಗುತ್ತೆ ಅನ್ಸುತ್ತೆ ನೋಡೋಣ ಅಂದ್ರೆ, ಅವ್ರು ಡೈರೆಕ್ಟ್ರಿಗೆ ಒಂದು ಇವ್ರಿಗೊಂದು ನಂಬಿಕೆ ಇಲ್ಲ ಸರ್ ಇದು ಇವ್ರದ ಅಂದ್ರೆ ಈ ಕೆಲಸ ಹಿಂಗಿದ್ರೆ ಚೆನ್ನಾಗಿರುತ್ತೆ ಸರ್ ಅಂತ ಅಂದ್ರೆ ಅಷ್ಟು ಕಾನ್ಫಿಡೆನ್ಸ್ ಇದೆ ಸರ್ ಆ್ಯಕ್ಚುಲಿ.
ಓಕೆ
ನಮ್ಮ ಡೈರೆಕ್ಟರ್ ಅಷ್ಟೇ ಸರ್, ಯಾವುದಕ್ಕೂ ಬ್ಯಾಡ ಅಂತಿಲ್ಲ, ಇವ್ರಿಗಾಯ್ತು ನಮಗಾಯ್ತು, ನೀವು ಮಾಡಿ ಆಮೇಲೆ ನೋಡೋಣ. ಅವ್ರು ಆ್ಯಸ್ ಎ ಆಡಿಯನ್ಸ್ ನಮ್ಗೆ ಗೊತ್ತಿಲ್ಲಪ್ಪ, ನೀವು ಕೆಲಸ ಮಾಡಿ ನೋಡ್ತೀನಿ. ನೋಡಿದ ತಕ್ಷಣ ಡಿಸ್ಕಷನ್ ಮಾಡಿದ್ವಿ, ಆಲ್ಮೋಸ್ಟ್ ಎಲ್ಲ ತುಂಬ ಸೂಟ್ ಆಯಿತು. ಕೆಲವೊಂದಿಷ್ಟನ್ನು ಬಿಟ್ಟು ಬಿಟ್ಟು ಆ ಸಿನಿಮಾಗೆ ಏನು ಅವಶ್ಯಕತೆ ಇತ್ತು ಅದನ್ನ ಮಾಡಿದ್ವಿ.
ಓಕೆ, ಸೊ ಇನ್ನ ಅಭಿನಂದನ್ ಇವರ ಒಂದು ಮ್ಯೂಸಿಕಲ್ ಕೇಳಿರ್ತೀರಾ. ಸೊ ಈ ಸಿನಿಮಾದಲ್ಲಿ ಒಂದು ಬ್ಯಾಕ್ ಗ್ರೌಂಡ್ ಸ್ಕೋರ್ ನಿಮ್ದು. ಈಗ ಬ್ಯಾಕ್ ಗ್ರೌಂಡ್ ಸ್ಕೋರ್ ಈಗ ಸರ್ ಹೇಳ್ತಾ ಇದ್ರು ಒಂದಷ್ಟು ಟ್ಯೂನ್ಗಳೆಲ್ಲ ಇಷ್ಟು ಮಾಡೋಣ ಸರ್ ಅಷ್ಟು ಮಾಡೋಣ ಸರ್ ಅಂತ ಹೇಳ್ತಿರ್ತೀರಾ. ಒಂದು ಮ್ಯೂಸಿಕ್ ಕಂಪೋಸಿಷನ್ ಒಬ್ರು ಅಂತ ಇದ್ರೆ ಬ್ಯಾಕ್ ಗ್ರೌಂಡ್ ಸ್ಕೋರ್ ಸಿನಿಮಾ ನೋಡ್ತಿದ್ದಾಗ ಕೆಲವೊಂದು ಆಕ್ಷನ್ ಸೀನ್ಗಳು ನೋಡ್ತಿದ್ದಾಗ ಆ ಬ್ಯಾಕ್ ಗ್ರೌಂಡ್ ಸ್ಕೋರ್ ಹೊಡಿಯೋದ್ ನೋಡಿದ್ರೆ ಅವಾಗ್ಲೇ ವಾವ್ ಅಂತ ಅನ್ಸೋದು. ಆಮೇಲೆ ಹೀರೋಯಿಸಮ್ ಅದೊಂದು ಅದೇ ಅಲ್ವಾ ಸರ್, ನಿಮ್ಗೆ ಅದು ಹೆಂಗ್ ಬ್ಯಾಕ್ ಗ್ರೌಂಡ್ ಸ್ಕೋರ್ ಕೊಡ್ತೀರಾ ಅವಾಗ ಹೀರೋಯಿಸಮ್ ಇನ್ನೂ ಜಾಸ್ತಿ ಆಗುತ್ತೆ.
ಅದು ಬ್ಯಾಂಗ್ ಬ್ಯಾಂಗ್ ಹಂಡ್ರೆಡ್ ಪರ್ಸೆಂಟ್
ಸೊ ಇದ್ರಲ್ಲಿ ಹೆಂಗಿದೆ ಸರ್ ನಿಮ್ಮ back ground score?
Background score ಒಂದು ಹೇಳ್ಬೇಕಂದ್ರೆ ತುಂಬಾ ವೆರಿ ಸ್ಪೆಷಲ್ ಅಂತಾನೆ ಹೇಳ್ಬೇಕು. ಆ, ಪೃಥ್ವಿ ಸರ್ಗೆ ಒಂದು ಮಾಸ್ ಅಪೀಲ್ಗೆ ಮತ್ತೆ ಅವರು ಒಂದು ಒಂದಷ್ಟು ಆಕ್ಷನ್ ಸೀಕ್ವೆನ್ಸ್ಗಳಿಗೆ, ಒಂದಷ್ಟು ಎಂಟ್ರಿ ಸೀಕ್ವೆನ್ಸ್ಗಳಿಗೆ, ಗೋಪಾಲ್ ಸರ್ ಬಂದಾಗಲಿ ಒಂದಷ್ಟು ನಮ್ಮಲ್ಲಿರೋ ಒಂದಷ್ಟು ಸ್ಟಾರ್ ಕ್ಯಾಸ್ಟ್ಗಳಿಗೆ ಸಿಕ್ಕಾಪಟ್ಟೆ ವೆರಿ ಸ್ಪೆಷಲ್ ಆಗಿ ಕೆಲಸ ಮಾಡಿದೀವಿ. ಅಂದ್ರೆ ಕೆಲವೊಂದು ಸ್ಕೋರ್ ರೆಗ್ಯುಲರ್ ಅಂತ ಅನ್ಸೋದೇ ಇಲ್ಲ. ಎಸ್ಪೆಷಲಿ ನಾವು ನಾನು ಮತ್ತೆ ಡೈರೆಕ್ಟರ್ ಸರ್ ಸ್ಕೋರ್ ಕೆಲಸ ಮಾಡ್ಬೇಕಾದ್ರೆ ಎವ್ರಿ ಸೀನ್ ಸರ್ಗೆ ಒಂದಷ್ಟು ಪರ್ಟಿಕ್ಯುಲರ್ ಇತ್ತು. ಡೈಲಿ ಜೊತೆ ಕೂರ್ತಿದ್ವಿ, ಇಲ್ಲ ಅಂದ್ರೆ ಆಲ್ಮೋಸ್ಟ್ ಒಂದು two and half to three months ಕೆಲಸ ಮಾಡಿದ್ವಿ ಒಟ್ಟಿಗೆ ಎಲ್ಲರೂ ಕೂತ್ಕೊಂಡು. ಬೆಳಗ್ಗೆ ಬಂದ್ರೆ ಸರ್ ಆರಾಮಾಗಿ ಮಧ್ಯಾಹ್ನ ಊಟ ಮಾಡಿ ಆರಾಮಾಗಿ ಒಂದು ಸೀನ್ ಎರಡು ಮೂರು ಸೀನ್ ಮಾಡಿ ಪುನಃ ಸಂಜೆ ಸೀನ್ ಮಾಡ್ತಾ. ಸೊ ನಾವು ಅಲ್ಲೇ ಪ್ಲಾನ್ ಮಾಡ್ಕೊ, ಸರ್ ಇದಕ್ಕೇನೋ ಬೇಕು, ಇದಕ್ಕೆ ಬೇರೆ ಥರ ಲೈವ್ ಬೇಕು. ಸೊ ನಾನು ಇದುವರೆಗೂ ಸರ್ ಹತ್ರ, ಡೈರೆಕ್ಟರ್ ಸರ್ ಹತ್ರ ಏನು ಡಿಸ್ಕಷನ್ ಮಾಡ್ಕೊಂಡು ಕೆಲಸ ಮಾಡಿದ್ದೀನಿ, ಎಲ್ಲ ಮ್ಯಾಸಿವ್ ಲವ್ಗಳು ಲೈವ್ಗಳು ಮಾಡಿದ್ದೀವಿ ಚೆನ್ನೈಯಲ್ಲಿ. ತುಂಬಾ ದೊಡ್ಡ ದೊಡ್ಡ ಟೀಮ್ಗಳು ಕೆಲಸ ಮಾಡಿದೆ. ಎಲ್ಫಿ ಕಾಯರ್ ಅಂತ ಜೈಲರ್ ಟು ಇರ್ಬೋದು, ಒಂದಷ್ಟು ತುಂಬಾ ದೊಡ್ಡ ದೊಡ್ಡ ಸಿನಿಮಾಗಳಿಗೆ ದೊಡ್ಡ ದೊಡ್ಡ ಮ್ಯೂಸಿಕ್ ಕಂಪೋಸರ್ಸ್ಗಳಿಗೆ ಕೆಲಸ ಮಾಡಿರುವಂಥ ಎಲ್ಫಿ ಕಾಯರ್ ಟೀಮ್, ಅವರು ಒಂದು ಹದಿನೈದು ಹದಿನಾರು ಜನ ಒಂದು ಕಾಯರ್ ಟೀಮ್ ಕೆಲಸ ಮಾಡಿದೆ. ಜೊತೆಗೆ ಕಾರ್ತಿಕ್ ವಂಶಿ ಅಂತ ಸೌತ್ ಇಂಡಿಯಾದಲ್ಲಿ one of the reputed rhythm player, ಅವರೊಂದಷ್ಟು world ಪರ್ಕಷನ್ಸ್ ಅವ್ರ ಟೀಮ್ ಕರ್ಕೊಂಬಂದು ನಾವು ಪೃಥ್ವಿ ಸರ್ಗೊಂದು ಮ್ಯಾಸಿವ್ ಮಾಸ್ ಸಾಂಗ್ ಮಾಡಿದ್ವಿ. ಅದ್ರಲ್ಲಿ ಗ್ರೂಪ್ ಆಫ್ ಫೋರ್ ಪೀಪಲ್, ಅದರಲ್ಲಿ ರಾಜಾ ಸರ್ ಪ್ಲೇ ಮಾಡಿದವರು, ಎ ಆರ್ ರೆಹಮಾನ್ ಸರ್ ಪ್ಲೇ ಮಾಡಿದವರು, ತಮನ್ ಸರ್ ಪ್ಲೇ ಮಾಡಿದವರು, ದೊಡ್ಡ ದೊಡ್ಡ ಪ್ಲೇಯರ್ಸ್ಗಳು ಕೆಲಸ ಮಾಡಿದ್ದಾರೆ ಬಂದು ನಮ್ಮ ಜೊತೆ.
ದೊಡ್ಡ ದೊಡ್ಡ ಟೆಕ್ನಿಷಿಯನ್ ಇದ್ದಾರೆ.
ಓ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ.
ಬನ್ನಿ ಸರ್ ಹಿಂಗೆ ಸರ್. ಈಗ ಒಂದ್ ನಿಮಿಷ ಸರ್ನ ಮಧ್ಯದಲ್ಲಿ ಕೂರ್ಸ್ಕೊಂಬೋಣ, ನಿಲ್ಸ್ಕೊಂಬೋಣ, ಇಬ್ರು ಹೈಟ್ ಆಗೇ ಇದ್ದೀವಿ ಸರ್. ಈಗ PA Productions Pruthvi Ambaar ಅವರು ಕೂಡ ಪ್ರೆಸ್ ಮೀಟ್ ಅಲ್ಲಿ ಹೇಳ್ತಾ ಇದ್ರು, ಎಷ್ಟೋ ಜನ ನಂದೇ ಪ್ರೊಡಕ್ಷನ್ ಅನ್ಕೊಂಡ್ಬಿಟ್ಟಿದ್ರು Pruthvi Ambaar ಪ್ರೊಡಕ್ಷನ್ ಅಂತ. PA Production ಅಂದ್ರೆ ಆ Yash ತಾಯಿ ಅವರು ಮಾಡ್ತಿದಾರೆ ಅಂತ ಯಾರಿಗೂ ಗೊತ್ತಾಗಿರ್ಲಿಲ್ಲ, ಲಾಸ್ಟ್ ಅಲ್ಲಿ ಗೊತ್ತಾಯ್ತು ಅಂತ.
ಅದ ಹೌದು ಹೌದೌದು
ಸರ್ ಈಗ ಡೈರೆಕ್ಟರ್ ಬಂದು ನಿಮ್ಮ ಹತ್ರ ಹೇಳಿದಾಗ, ನಿಮ್ಮ ಹತ್ರ ಮಾತಾಡಿದಾಗ ಗೊತ್ತಿತ್ತಾ ನಿಮ್ಗೆ ಯಾರು ಪ್ರೊಡಕ್ಷನ್?
ದೇವರಾಣೆಗೂ ಗೊತ್ತಿಲ್ಲ ಸರ್ ಆ್ಯಕ್ಚುಲಿ. ಫಸ್ಟ್ ನಾನು ವಿಕಾಸ್ ಸರ್, ಆಮೇಲೆ ಡೈರೆಕ್ಟರ್ ಸರ್ ಬಂದಿರ ರಾಜು ಸರ್, ಸರ್ ಈ ಥರ ಒಂದು ಒಳ್ಳೆ ಕಾನ್ಸೆಪ್ಟ್ ಅಂತ ಅನ್ಕೊಂಡಿದ್ವಿ, ಒಂದು ಲಿಮಿಟ್ ಬಜೆಟಲ್ಲಿ ಅನ್ಕೊಂಡಿದ್ವಿ, ನೀವು ಬರೆದ್ರೆ ಚೆನ್ನಾಗಿರುತ್ತೆ ಅಂತ. ನನಗೆ ಅವ್ರು ನೋಡಿದ್ರೆ ಏನಪ್ಪ ಏನೇನೋ ಲಿಮಿಟ್ ಅಂತಾರೆ ಏನಂತಾರೆ, ಸರಿ ಸಾಂಗ್ ಕೇಳ್ತೀನಿ ಸರ್ ಆಮೇಲೆ ಸ್ವಲ್ಪ ಡಿಸ್ಕಸ್ ಮಾಡ್ತೀನಿ.
ಕೇಳಿದೆ ಸರ್, ಆ ಸಾಂಗ್ ಸಖತ್ತಾಗಿತ್ತು, ತುಂಬ ಇಷ್ಟ ಆಯ್ತು. ಒಂದು ಲಾಸ್ಟ್ ಪ್ರೆಸ್ ಮೀಟಲ್ಲಿ ಅದೇ ಹೇಳಿದೆ ಆ್ಯಕ್ಚುಲಿ.
ಹ್ಮ್.
ಅದಾದ ತಕ್ಷಣ ಸರಿ ಆಯ್ತು ಸರ್ ಮಾಡ್ತೀನಿ ಅಂತ ಹೇಳಿದೆ. ಆಮೇಲೆ ಸಿಚುವೇಶನ್ ಅವ್ರು ಹೇಳಿದ್ದು ಹೆಂಗಿತ್ತಂದ್ರೆ ಅಷ್ಟು ಕಾನ್ಫಿಡೆನ್ಸ್, ಅವ್ರು ಹಿಂಗಿರುತ್ತೆ ಸರ್ ಹಿಂಗಿರುತ್ತೆ ಅಂದ್ಬಿಟ್ಟು ಆಲ್ಮೋಸ್ಟ್ ಅವ್ರು ಏನು ಕತೆ ಹೇಳಿದ್ರು ಅದನ್ನೇ ಇಟ್ಕೊಂಡು ಕೆಲವೊಂದು ಇನ್ಸಿಡೆಂಟ್ ನೋಡಿದ್ದನ್ನ ಪ್ಲಾನ್ ಮಾಡ್ಕೊಂಡು ಸಾಂಗ್ ವರ್ಕೌಟ್ ಆಯ್ತು. ಮುಹೂರ್ತಕ್ಕೆ ಹೋದ್ಮೇಲೆ ಗೊತ್ತಾಯ್ತು Pruthvi Ambaar ಇರೋದು, ಅದನ್ನು ಗೊತ್ತಿದ್ದಿಲ್ಲ.
ಅದು ಗೊತ್ತಿರ್ಲಿಲ್ಲ.
ಓ ಪರವಾಗಿಲ್ಲ, ಒಬ್ರು ಆರ್ಟಿಸ್ಟ್ ಇದ್ದಾರೆ. ಆಮೇಲೆ Raghu Niduvalli ಸರ್ ಒಂದು ಡೈಲಾಗ್ಸ್, ಒಳ್ಳೆ ಟೀಮ್ ಕಟ್ಟಿದಾರಪ್ಪ, ಓಕೆ ಒಂದು ಒಳ್ಳೆ ಏನೋ ಒಂದು ಪ್ರಯತ್ನ ಆಗುತ್ತೆ ಅಂತ ಅನ್ಕೊಂಡಿದ್ವಿ ಸರ್.
ಓಕೆ.
ಎಲ್ಲ ಬಂದ್ಮೇಲೆ ಇವ್ರು ಕರೆದ್ರೆ ಆ್ಯಕ್ಚುಲಿ ಇಂಟ್ರೊಡಕ್ಷನ್ ಸಾಂಗ್ ಇತ್ತು, ಒಂದು ಮಾಡ್ಬೇಕಂತ ಹೇಳ್ತಾರೆ ಸರ್, ನೀವು ಬರೆದ್ರೆ ಚೆನ್ನಾಗಿರುತ್ತೆ. ಸರಿ ಆಯ್ತು, ಡಿಸ್ಕಷನ್ ಬಂದ್ವಿ ಸರ್. ಸರ್ ಶೂಟ್ ಎಲ್ಲ ಮುಗಿದಿದೆ, ಒಂದು ವಿಜುವಲ್ ತೋರಿಸ್ತೀವಿ ನೋಡಿ ಅಂತಂದ್ರೆ ಸ್ಟಾರ್ಟಿಂಗ್ ಒಂದು ಸೀನ್ ತೋರಿಸ್ತೀವಿ, ಹಿಂಗೆ ನೋಡ್ತಾ ಇದೀನಿ ಸರ್. ಆ ಹೆಂಗ್ ಇದು ಡೆಪ್ತು ವಿಜುವಲ್ ಯಾವುದೇ ದೊಡ್ಡ ಸಿನಿಮಾಗೆ ಕಡಿಮೆ ಇಲ್ಲ, ಅಷ್ಟು ವಿಜುವಲ್ ಚೆನ್ನಾಗಿ ಮಾಡಿದ್ದಾರೆ. ಅವ್ರು ಏನು ಅನ್ಕೊಂಡಿದ್ರು ಡೈರೆಕ್ಟ್ರು ಆಸ್ it is ಆ ಥರ ವಿಜುವಲ್ ಮಾಡಿದ್ದಾರೆ. ಜೊತೆಗೆ ಮ್ಯೂಸಿಕ್ ಡೈರೆಕ್ಟ್ರು ಚರ್ಚೆ ಬಿಸಾಕಿದ್ದಾರೆ. ಫಸ್ಟ್ ಸಿನಿಮಾ ಸೀನಲ್ಲೇ ಸಿನಿಮಾ ಹಿಡ್ಕೊಂಡ್ಬಿಡ್ತಾರೆ ಸರ್.
ಅಂದ್ರೆ ಈಗ ನೀವು ಡೈರೆಕ್ಟರ್ ಬಂದು ಅಪ್ರೋಚ್ ಮಾಡಿ ಸರ್ ಈ ತರ ಒಂದು ಸಾಂಗ್ ಬೇಕು ಅಂದಾಗ ನೀವು ಹೀರೋ ಹೀರೋಯಿನ್ ಯಾರು ಅಂತ ಕೇಳೋದೇ ಇಲ್ಲ.
ಏನ್ ಕೇಳಲ್ಲ, ಅಲ್ಲ ನಾರ್ಮಲ್ ಆಗಿ ಕೇಳ್ತೀರಿ. ಬಟ್ ಇವ್ರದ್ದು ಏನಪ್ಪ ಅಂತಂದ್ರೆ ಸರ್ ಬರೆದ್ರೆ ಸಾಕು ಸರ್ ಅನ್ನೋ ಥರದಲ್ಲಿ ಯಾಕೆ ಹಿಂಗೆ ಹೇಳ್ತಾರೆ ಅಂದ್ರೆ ನೀವೇ ಬರೀಬೇಕು ಸರ್. ಸರಿ ಆಯ್ತು.
ದೊಡ್ಡ ಲಾಸ್ಟ್ ಅಲ್ಲಿ ಒಂದು ಸರ್ಪ್ರೈಸ್ ಅಂತೂ ಕಾದಿತ್ತು ನಿಮಗೆ.
ಆಮೇಲೆ ಪ್ಲಾನ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಸರ್ ಆ್ಯಕ್ಚುಲಿ
ಸರಿ, ಈಗ ನಿಮಗೂ ಸೇಮ ಬಂದ್ಬಿಟ್ಟು ಯಾವುದು ಏನು ಪ್ರೊಡಕ್ಷನ್ ಅಂತ ಏನು ಹೇಳಿಲ್ಲ.
ಇಲ್ಲ, ಏನು ಗೊತ್ತಿರ್ಲಿಲ್ಲ ನನ್ಗೆ. ಆಕ್ಚುಲಿ ನಮ್ ಡಿ ಒ ಪಿ ಒಂದು ಸ್ಯಾಂಪ್ಲರ್ ಮಾಡ್ಬೇಕು ಅಂತ ನನ್ಗೆ ಹೇಳಿದ್ದೆ. ಆಕ್ಚುಲಿ ಒಂದ್ ಮಾಡಿದ್ವಿ, ಸರಿ ಶುರು ಮಾಡಿದ್ವಿ, ಕೆಲಸ ಶುರು ಮಾಡಿದ್ವಿ. ಸರ್ ಏನ್ ವಿಜುವಲ್ಸ್ ಇಷ್ಟು ಸಖತ್ತಾಗಿದೆ, ಗ್ರ್ಯಾಂಡ್ಯೂರು, ಅದೇ ಡಿಸ್ಕಸ್ ಮಾಡ್ತೀವಿ ಸರ್ ಜೊತೆ. ಆಲ್ಮೋಸ್ಟ್ ಸಿನಿಮಾ ಕಂಪ್ಲೀಟ್ ಆಯ್ತು. ತುಂಬಾ ಖುಷಿ ಪಟ್ಟು ಕೆಲಸ ಮಾಡ್ತಿದ್ವಿ ಗ್ರ್ಯಾಂಡ್ಯೂರ್ ವಿಜುವಲ್ಸ್. ಕೊನೆಗೆ ಎದೆ ಗಟ್ಟಿ ಇಟ್ಕೊಳ್ಳಿ, ಒಂದು ಸರ್ಪ್ರೈಸ್ ಇದೆ ಹೇಳ್ತೀನಿ ಹೇಳ್ತೀನಿ ಅಂತ ಹೇಳ್ತಿದ್ರು ಸರ್.
ಓಕೆ
ಆಮೇಲೆ ಕೊನೆಗೆ ಅಮ್ಮನ ದರ್ಶನ ಆಯ್ತು.
ಸರ್, ಈಗ ಬ್ಯಾಕ್ಗ್ರೌಂಡ್ ಸ್ಕೋರು ಮತ್ತೆ ಲಿರಿಕ್ ರೈಟರ್ ಇಬ್ರು ನಾನು ಕರ್ಕೊಂಡಿದ್ದೀನಿ. ಸೊ ಈ ಸಿನಿಮಾದಲ್ಲಿ ಟ್ಯೂನ್ಗಳನ್ನ ಕಂಪೋಸ್ ಮಾಡಿರೋರು ವಿಕಾಸ್ ಅವರು. ಸೊ ಅವ್ರನ್ನ ಬಿಟ್ಟು ನಾವು ಮಾತಾಡೋಕ್ಕಾಗಲ್ಲ.
ಅಲ್ಲಿ ಬಂದು ನೋಡಿ
ಸೊ ವಿಕಾಸ್ ಅವರು ಇಲ್ಲೇ ಇದ್ದಾರೆ ಅಂತೆ. ಸೊ ವಿಕಾಸ್ ಅವ್ರನ್ನ ಮಾತಾಡ್ಸೋಣ. ಹಾಯ್ ಸರ್, ಹೇಗಿದ್ದೀರಾ?
ಆರಾಮ ಸರ್.
ಆರಾಮ್ ಸರ್. ಈಗ
ನಮಸ್ತೆ ಸರ್.
ಸರ್ ಸರ್
ಆಯ್ತು ಆಯ್ತು.
Hi Vikas.
ಬನ್ನಿ, ಇಲ್ಲೇ ಬನ್ನಿ. ಈಗ ಅವ್ರು ಹೇಳ್ತಾ ಇದ್ರು ನನಗೆ ಫಸ್ಟು ಯಾವ ಪ್ರೊಡಕ್ಷನ್ ಅಂತ ಗೊತ್ತಿರ್ಲಿಲ್ಲ, ಡೈರೆಕ್ಟ್ ಹೇಳ್ತಿದ್ರಂತೆ ಎದೆ ಗಟ್ಟಿಗೆ ಇಟ್ಕೊಳ್ಳಿ, ಎದೆ ಗಟ್ಟಿಗೆ ಇಟ್ಕೊಳ್ಳಿ ಅಂತ.
ಹೌದು ಹೌದೌದು
ನೀವೆಷ್ಟು ಎದೆನ ಗಟ್ಟಿಗೆ ಇಟ್ಕೊಂಡಿದ್ರಿ ಅಂತ?
ಸರ್, ನಾನು ಎದೆ ಒಡೆದಾಕ್ಬಾರ್ದು ಅಷ್ಟು ಗಟ್ಟಿಯಾಗಿ ಇಟ್ಕೊಂಡಿದ್ದೆ. ಆದರೆ ಫಸ್ಟ್ ಫಸ್ಟ್ ಸ್ವಲ್ಪ ಹಿಂಟ್ ಸಿಗ್ತಾ ಇತ್ತು. ಯಾಕಂದರೆ ಸಾರು ತುಂಬ ಕಾನ್ಷಿಯಸ್ ಆಗಿ ತುಂಬ ಡೆಡಿಕೇಟೆಡ್ ಆಗಿದ್ದರು. ಅಂದರೆ ಅದು ಇಲ್ಲದೇ ಇದ್ರೆ ಇರಲ್ಲ ಅಂತ ಅಲ್ಲ, ಬಟ್ ಏನೋ ಒಂದು ಅಲ್ಲೇ ಅವರು ಅವ್ರು ತುಂಬ ಕಾನ್ಷಿಯಸ್ ಆಗಿ ತುಂಬ ಡೆಡಿಕೇಟೆಡ್ ಆಗಿದ್ರು. ಅವಾಗ ಏನೋ ಒಂದು ನಂಗೆ ಹಿಂಟ್ ಸಿಗ್ತಾ ಇತ್ತು, ಇದು ಏನೋ ಒಂದು ದೊಡ್ಡ ಪ್ರೊಡಕ್ಷನ್ ಇದೆ ಅಥವಾ ಯಾರ್ದೋ ಒಂದು ಹಿಂದೆ ಸಪೋರ್ಟ್ ಇದೆ ಅಂತ. ಬಟ್ ನನಗೆ ಗೊತ್ತಾಗ್ತಾ ಇರಲಿಲ್ಲ ಫಸ್ಟು.
ಹ್ಮ್
ಬಟ್ ಖುಷಿ ಆಗೋದೇನು ಅಂದರೆ, ಏನೂ ಗೊತ್ತಿಲ್ಲದೆ ನಾವು ಎಲ್ ಎಲ್ಲ ಟೆಕ್ನಿಷಿಯನ್ಸು ನಾರ್ಮಲ್ ಸಿನಿಮಾಗೆ ಏನು ಎಫರ್ಟ್ ಹಾಕ್ಬೇಕು ನಮ್ಗೆ ಗೊತ್ತಿಲ್ಲದೇನೆ ಜಾಸ್ತಿ ಎಫರ್ಟ್ ಹಾಕಿ ಖುಷಿಲಿ ಮಾಡಿರೋದು ನಮ್ಗೆ ಅವತ್ತು ಬ್ಲೆಸ್ಸಿಂಗ್ ಥರನೇ ಇತ್ತು ಅದು.
ಹ್ಮ್ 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 ಒಟ್ನಲ್ಲಿ ಲಾಸ್ಟಿಗೆ ಒಂದು ಸರ್ಪ್ರೈಸ್ ಅಂತೂ ಸಿಕ್ಕೇ ಸಿಕ್ತು.
ಖಂಡಿತ ಅದು ಜಾಕ್ ಪಾಟ್.
ಎಸ್ ಸರ್, ನಾವು ಬ್ಯಾಕ್ಗ್ರೌಂಡ್ ಸ್ಕೋರು ಮತ್ತು ಲಿರಿಕ್ಕು ಅಂತ ಮಾತಾಡ್ತಾ ಇದ್ವಿ.
ಹೌದು
ಈಗ Kinnal Raja ಸರು ಮತ್ತು ನಿಮ್ಮದು ಇಬ್ರದ್ದು ಒಂದು ಇದ್ದೇ ಇರುತ್ತಲ್ವ ಒಂದು ಕಾಂಬೋ.
ಹೌದು
ಸೊ ಹೆಂಗೆ ವರ್ಕೌಟ್ ಆಗುತ್ತೆ ಒಬ್ಬ ಲಿರಿಕ್ ರೈಟರ್ಗೂ ಮ್ಯೂಸಿಕ್ ಡೈರೆಕ್ಟರ್ಗೂ ಆ ಒಂದು ಕಾಂಬಿನೇಷನ್ ಹೆಂಗಿರುತ್ತೆ ಒಂದು ಬ್ಯೂಟಿಫುಲ್ ಆಗಿರೋ ಸಾಂಗ್ ಬರಬೇಕು ಅಂತಂದ್ರೆ?
ಸರ್, ಹೌದು ಕರೆಕ್ಟು. ಫಸ್ಟು ರಾಜು ಸರು ಒಂದು ಸೀಕ್ವೆನ್ಸ್ ಹೇಳಿದ್ರು, ಆ ಸೀಕ್ವೆನ್ಸು ತುಂಬ ಡೆಪ್ತ್, ಆಮೇಲೆ ಆ ಎಮೋಷನ್ ಸ್ಟ್ರಾಂಗ್.
ಹ್ಮ್
ಸೊ ಅಷ್ಟಿಟ್ಕೊಂಡು ಮಾತ್ರ ನಮಗೆ ಸಾಂಗ್ ಮಾಡೋಕ್ಕಾಗಲಿಲ್ಲ. ಬಟ್ ಅವರ ಇನ್ಸಿಡೆಂಟ್ ಹೇಳಿದಾಗ ಅದು ಇಲ್ಲೇ ಬೆಂಗಳೂರು ಹತ್ರ ನಡೆದಿದ್ದು ರಿಯಲ್ ಇನ್ಸಿಡೆಂಟ್ನ ಅವ್ರು ನೆರೇಟ್ ಮಾಡಿದ್ರು.
ಹ್ಮ್
ಸೊ ಆವಾಗ ನಂಗೆ ಬೇರೆ ಥರ ಕನೆಕ್ಟ್ ಆಯಿತು. ಸೊ ಆವಾಗ ಅಲ್ಲಿ ತನಕ ನಾನು ಯೋಚನೆ ಮಾಡಿದ್ದೆ ಒಂದು ರೀತಿ, ಆ ರಿಯಲ್ ಇನ್ಸಿಡೆಂಟ್ ಗೊತ್ತಾದ್ಮೇಲೆ ನಾನು ಯೋಚನೆ ಮಾಡಿದ್ದೆ ಒಂದು ರೀತಿ.
ಹ್ಮ್ ಹ್ಮ್
ಸೊ ನನ್ನ ಫೇವ್ರೇಟ್ ರಾಗ ಚಾರುಕೇಶಿ, ಅದನ್ನು ಅಳವಡಿಸ್ಕೊಳ್ಳೋಂಗಾಯ್ತು. ಬಟ್ ಇದೆಲ್ಲ ಆಗಿದ್ರೂ ನಮಗೆ ತುಂಬ ವಿಡ್ತು ವೈಡ್ ಎಮೋಷನಲ್ಲಿ ಬರೆಯುವಂಥ ಲಿರಿಸಿಸ್ಟು Kinnal Raja ಸರ್. ಯಾಕೆಂದರೆ ಅವರು ಅಂದರೆ ಗೊತ್ತಾಯ್ತಲ್ವ ನಿಮಗೆ, ಅದು ಒಂದು ಸ್ಟ್ರಾಂಗ್ ಎಮೋಷನ್ನು, ಡೆತ್ ಆಗಿರಲಿ ಈ ಥರ ಒಂದು ಸ್ಟ್ರಾಂಗ್ ಎಮೋಷನ್ಸ್ನ ತುಂಬ ಡೀಪಾಗಿ ಬರೆಯುವಂಥ ಲಿರಿಸಿಸ್ಟು Kinnal Raja ಸರ್.
ಹ್ಮ್
ಸೊ ಅವರು ಟ್ಯೂನ್ ಕೇಳಿದ್ಮೇಲೆ ಒಂದು ಎರಡು ದಿನ ಟೈಮ್ ತೊಗೊಂಡ್ರು ಅಷ್ಟೇ, ಅವ್ರು ಖುಷಿಯಾಗಿದ್ದರು. ಬಟ್ ಅವ್ರ ಲಿರಿಕ್ಸ್ ಬಂದಮೇಲೆ ಆ ಸಾಂಗ್ದು ನಕ್ಷೆನೇ ಚೇಂಜ್ ಆಯ್ತು.
ಎಸ್ ಎಸ್ ಎಸ್
ಸೊ ಎಲ್ಲ ಅವ್ರದ್ದೇ.
ಸರ್, ಈಗ PA Productions ಅಂತ ಬಂದಾಗ ಪ್ರತಿಯೊಬ್ಬ ಜನಗಳಿಗೂ ಕೂಡ ಒಂದು ಡೌಟ್ ಇರುತ್ತೆ.
ಡೈರೆಕ್ಟರ್ ಅಷ್ಟೇ.
ಆ ಡೌಟ್ನ ನಾನು ನಿಮಗೆ ಕೇಳ್ತೀನಿ. ಈಗ ಅಮ್ಮ ಪ್ರೊಡಕ್ಷನ್ ಮಾಡ್ತಿದ್ದಾರೆ, ಬಂಡವಾಳ ಹಾಕ್ತಾ ಇದ್ದಾರೆ, ಓಕೆ. ಸೊ ಈಗ ಅವರಿಗೆ ಇಂಡಸ್ಟ್ರಿ ಏನು ಡೆಪ್ತು ಅಂತ ಕೆಲವೊಂದು ಗೊತ್ತಿರಲ್ಲ, ವಿಚಾರಗಳು ಕೆಲವೊಂದು ವಿಚಾರಗಳು ಗೊತ್ತಿರಲ್ಲ ಅಂತ ಅಂದ್ರೂ ಈಗ ಒಂದು ಮ್ಯೂಸಿಕ್ ಕಂಪೋಸಿಷನಲ್ಲಿ ಆಗಿರ್ಬೋದು, ಕೆಲವೊಂದು ಫ್ರೇಮ್ ವೈಸ್ ಆಗಿರ್ಬೋದು. ಈಗ ಬರೀ ಮ್ಯೂಸಿಕ್ ಮಾತ್ರ ಕೇಳ್ತೀನಿ. ನೀವು ಬರೀ ಡೈರೆಕ್ಟರ್ಗಳಿಗೆ ಮಾತ್ರ ಕೇಳಿ ಫೈನಲ್ ಮಾಡ್ಬೇಕಿತ್ತಾ, ಇಲ್ಲ ಅಮ್ಮಂಗೂ ಕೇಳಿ ಫೈನಲ್ ಮಾಡ್ಬೇಕಿತ್ತಾ, ಇಲ್ಲ ಯಶ್ ಸರ್ ಅವ್ರಿಗೂ ಏನಾದರೂ ಹೋಗ್ಬೇಕಿತ್ತಾ ಅಂತ?
ಇಲ್ಲ, ನಾವು ಡೈರೆಕ್ಟರ್ವರೆಗೂ ಅಷ್ಟೇ ಸರ್. ಆ್ಯಕ್ಚುಲಿ director final sir.
ಹ್ಮ್ ಅಂದ್ರೆ ಆ ಅಮ್ಮ ಎಲ್ಲೂ ಇನ್ವಾಲ್ವ್ ಆಗೇ ಇಲ್ಲ.
Press meet ದಿನಾನೇ ಗೊತ್ತಾಗಿರೋದು ಎಷ್ಟೋ ಜನಕ್ಕೆ.
ಓಕೆ ಓಕೆ
ಅವತ್ತು ಹೇಳಿದ್ರೆ ಎಲ್ಲರದು ಒಂದೇ ಕೆಸೆಟ್ ಇತ್ತಲ್ಲ, ಯಾರನ್ನು ನೋಡಿದ್ರೆ ಏನು ಇವರೆಲ್ಲ ಕಂಠಪಾಠ ಮಾಡಿದ್ರೆ ಏನಪ್ಪ ಅನ್ಸ್ಬಿಡುತ್ತೆ ಆ್ಯಕ್ಚುಲಿ. ಬಟ್ ನಮ್ದು ಆ್ಯಸ್ it is ನಿಜವಾದ ಇನ್ಸಿಡೆಂಟ್ ಆ್ಯಕ್ಚುಲಿ. ಅಗ್ರಿಮೆಂಟ್ ಕೆಲವೊಂದು ಇರ್ತಾವೆ ಆಡಿಯೋ ಕಂಪ್ನಿ ನಾವು ಹಾಕ್ಬೇಕಾದ್ರೆ. ಇವ್ರು ಬಂದಿದ್ರು, ಸರ್ ಸಹಿ ಮಾಡಬೇಕು. ಹೌದು ಸರ್, ಒಂದು ತಪ್ಪು ತಿಳ್ಕೊಬಿಡಿ ಸರ್ ಅಂದ್ರೆ ಓದಕ್ಕಂದ್ರೆ ನೋಡ್ತಿರ್ತೀವಲ್ಲ, ಅಟ್ಲೀಸ್ಟ್ ಇದ್ರದ್ದು ವಿಷಯ ಹೇಳ್ಬೇಕು ಸರ್, ಏನು ಏನೋ ಅನ ಅನ ಅಪಾರ್ಥ ಮಾಡ್ಕೊಬೇಡಿ ಹಿಂಗೆ ಸರ್. ಹಾ ಅಂದ್ರೆ ಏನ್ ಸರ್ ಇದು ಕೆಲಸ ಹೇಳ್ತಾರೆ. ಇಲ್ಲ ಸರ್, ಇದು ಸೀಕ್ರೆಟ್ ಹಿಂಗಿತ್ತು. ಯಾಕಂದ್ರೆ ಒಂದು ಹೊಸ ಪ್ರೊಡಕ್ಷನ್ ಮಾಡಿದ್ರೆ ಅವ್ರಿಗೂ ಒಂದು ಬ ಇದು ಇರುತ್ತೆ ಅಟ್ಲೀಸ್ಟ್. ಯಾಕಂದ್ರೆ ಲಾಸ್ಟ್ ಇಂಟರ್ವ್ಯೂ ಹೇಳಿದ್ರು ಒಂದು ಅಮ್ಮ ಮಾಡ್ ಮಾಡ್ತಿದ್ದಾರೆ ಅಂತಂದ್ರೆ ಸೇಮ್ ಈಗ ಯಾವ್ದು ಎಷ್ಟು ಅವ್ರಿಗೆ ಯಾವ ಥರ ನೋಡ್ತಾರೆ, ಅವ್ರಿಗೂ ಯಾವ ಥರ ಮಾಡಿರ್ಬೋದು ಅಂತ ಒಂದು ಇದ್ದೇ ಇರುತ್ತೆ. ಬಹುಶಃ ಆ ಒಂದು ಭಯಕ್ಕೋ ಅಥವಾ ಭರವಸೆ ಗೊತ್ತಿಲ್ಲ, ಪ್ರೊಡಕ್ಷನ್ ಬಗ್ಗೆ ತಲೆ ಕೆಡಿಸ್ಕೊಂಡಿದ್ರು ಅನ್ಸುತ್ತೆ. ಬಟ್ ಅವರು ಒಂದು ಧೈರ್ಯ ಮೆಚ್ಚಬೇಕು, ಒಂದು ಹೊಸ ಟೀಮ್ ಇಟ್ಕೊಂಡ್ಬಿಟ್ಟು ಈ ಥರ ಒಂದು ಒಳ್ಳೆ ಕಂಟೆಂಟ್ ಕೊಡ್ತಿದ್ದಾರೆ.
ಹ್ಮ್
ತುಂಬ ಚೆನ್ನಾಗಿ ಮಾ ಸಪೋರ್ಟ್ ಮಾಡಿದ್ದಾರೆ ಸರ್. ಆ್ಯಕ್ಚುಲಿ ಅದೇ ಡೈರೆಕ್ಟ್ರ್ ಆಲ್ಮೋಸ್ಟ್ ನಮ್ದೇನಿದ್ರು ಅವ್ರ ಹತ್ರ ಮಾಡ್ತೀವಿ, ಅವ್ರು ಅವ್ರ ಹತ್ರ ಮಾತಾಡೇ ಇರ್ತಾರೆ. ಯಾಕೆ ಬಸ್ ಅಲ್ಲ ಸರ್.
ಹೌದು.
ಈಗ ನಾನು ಇಬ್ರು ಮ್ಯೂಸಿಕ್ ಡೈರೆಕ್ಟರ್ ಇದ್ದೀರಾ, ಸೊ ನಿಮಗೆ ಕೇಳುವಂಥ ಕ್ವಶನ್ ಏನು ಅಂತಂದ್ರೆ, ಈಗ ಫಸ್ಟ್ ಒಂದು ಟ್ಯೂನ್ ಮಾಡ್ಕೊಂಡಿರ್ತಾರೆ ಸರ್, ಈಗ ಒಂದು ಸಾಂಗು ಒಂದು ಒಂದಷ್ಟು ಸೀಕ್ವೆನ್ಸ್ಗಳನ್ನ ಟ್ಯೂನ್ ಮಾಡ್ಕೊಂಡಿರ್ತಾರೆ. ಕೆಲವೊಂದು ಈಗ ನೀವು ಬಿ ಜಿ ಎಂ ಮಾಡಬೇಕು ಅಂತ ಅಂದಾಗ ಅವರ ಒಂದು ಕೆಲವೊಂದು ಸಾಂಗ್ಸ್ಗಳನ್ನ ಏನೋ ಲಾಸ್ಟಿಗೆ ಒಂದು ಮಾಡೋ ಥರ ನನಗೇನು ಹೇಳ್ತಾ ಇರೋದು ಗೊತ್ತಿಲ್ಲ, ಆ ಥರ ಎಲ್ಲ ಬರುತ್ತೆ. ಸೊ ನಿಮ್ಮಿಬ್ಬರ ಒಂದು ಕೋಆರ್ಡಿನೇಷನ್ ಯಾವ ರೀತಿಯಾಗಿ ವರ್ಕ್ ಆಗುತ್ತೆ ಸಿನಿಮಾದಲ್ಲಿ ಅಂತ?
ಇಲ್ಲ, ಆಕ್ಚುಲಿ ವಿಕಾಸ್ ಅವರು ಒಂದು ಅದ್ಭುತವಾಗಿ ಒಂದು ಮೆಲೋಡಿ ಮಾಡಿದ್ದಾರೆ, ಒಂದು ಅದ್ಭುತ ಒಂದು ಲವ್ ಟ್ರ್ಯಾಕ್ ಇದೆ. ಆ, ಅದ್ರ ಬಿಫೋರ್ ಒಂದು ಸೀಕ್ವೆನ್ಸ್ ಬರುತ್ತೆ ಹೀರೋ ಹೀರೋಯಿನ್ ನಡುವೆ. ಸೊ ಅದನ್ನ ಅದ್ರ ಪ್ರಿಲ್ಯೂಡ್ನ ಯೂಸ್ ಮಾಡಿ ಅದ್ರ ಮೆಲೋಡಿನ ಮೇನ್ ಹುಕ್ಕು ಮೆಲೋಡಿ ಯೂಸ್ ಮಾಡಿ ಒಂದು ಬಿ ಜಿ ಎಮ್ ಇದೆ. ಅದು ಬಹುಶಃ ನೀವು ಥಿಯೇಟರ್ ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ತುಂಬ ವಾವ್ ಅನ್ಸುತ್ತೆ. ಅದು ಎಲ್ಲ ಹೃದಯ ಮಿಡಿತಗಳಿಗೆ ಒಂದು ತುಂಬ ಈಸಿಯಾಗಿ ಹತ್ರ ಒಂದು ಬಿ ಜಿ ಎಮ್ ಆಗುತ್ತೆ ಲವ್ ಸೀಕ್ವೆನ್ಸಲ್ಲಿ ಅಂತ ಹೇಳ್ಬೋದು.
ನಿಮಗೆ?
ಅವ್ರು ಆ್ಯಕ್ಚುಲಿ ಟೀಸರಲ್ಲಿ ಅದನ್ನು ತುಂಬ ಚೆನ್ನಾಗಿ ಯೂಸ್ ಮಾಡಿದ್ದಾರೆ. ಅಂದರೆ ಅದೇ ಮೆಲೋಡಿ ಇಲ್ಲದೆ ಇದ್ರು ನೀವು ಹೇಳ್ದಂಗೆ ಆ ಮೆಲೋಡಿಗೆ ಪ್ಯಾರಲಲ್ ಆಗಿ ಅದನ್ನು ಯೂಸ್ ಮಾಡಿಕೊಂಡು ಟೀಸರಲ್ಲಿ ತುಂಬ ಚೆನ್ನಾಗಿ ಯೂಸ್ ಮಾಡಿದ್ದಾರೆ ಅದನ್ನು.
ಹ್ಮ್
ಸೊ I ನನಗೆ ಆ ಫಿಲಮ್ ಫುಲ್ಲು ಕಾತರ ಇದೆ ಆ್ಯಕ್ಚುಲಿ, ಅವ್ರು ತುಂಬ ಚೆನ್ನಾಗಿ ಯೂಸ್ ಮಾಡಿದ್ದಾರೆ ಅಂತ.
ಹಾಂ, ಯಾಕಂದ್ರೆ
ಆಮೇಲೆ ಅವ್ರ ಫ್ಯಾನ್ ನಾನು ತುಂಬ ಮೂವಿ ಸ್ಕೋರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅವರು.
ಹ್ಮ್ ಹ್ಮ್
ಸೊ ಆ ಪಾರ್ಟ್ ನಾನು ಮೆಲೋಡಿ ಏನು ಮೆಲೋಡಿ ಸಾಂಗ್ ಇಷ್ಟಪಟ್ಟು ಮಾಡಿದ್ದೆ, ಅದನ್ನ ಚೆನ್ನಾಗಿ ಟೀಸರಲ್ಲೇ ಒಂದು ಗ್ಲಿಮ್ಸ್ ಕೊಟ್ಟಿದ್ದಾರೆ ಅದು.
ಹ್ಮ್ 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 ಈಗ ಔಟ್ ಆಫ್ the box ಒಂದು ಪ್ರಶ್ನೆ ಕೇಳಬೇಕು ಅಂತ ಅಂದ್ರೆ, ಇವಾಗಂತೂ ರೀಲ್ಸ್ ಜಮಾನ ಅಂತಾನೆ ಹೇಳ್ಬೋದು ಸರ್.
ಸೊ
ಈಗ ನಿಮ್ಗೆ ಯಾವ್ದಾರ ಒಂದು ಸಾಂಗ್ ಸಿಕ್ ಚೆನ್ನಾಗಾಯ್ತು ಅಂತ ಅಂದ್ರೆ ಎಲ್ಲರೂ ಕೂಡ ಅದಕ್ಕೆ ಒಂದು ಹುಕ್ ಸ್ಟೆಪ್ ಮಾಡೋದಾಗಿರ್ಬೋದು, ಅದಕ್ಕೆ ಡ್ಯಾನ್ಸ್ ಮಾಡೋದಾಗಿರ್ಬೋದು. ಒಂದು ಅರ್ಧ ಸಾಂಗ್ಗಳಿಂದ ವೈರಲ್ ಆಯ್ತು ಅಂದ್ರೆ ಇನ್ನೊಂದು ರೀಲ್ಸ್ಗಳಿಂದ ಆ ಸಾಂಗ್ಗಳು ಸಿಕ್ಕಾಪಟ್ಟೆ ವೈರಲ್ ಆಗ್ಬಿಡ್ತವೆ. ಯಾವ ಸಿನಿಮಾದಪ್ಪ ಅಂತ ನೋಡೋಣ ಅಂತ ಸರ್ಚ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಪ್ರತಿಯೊಂದು ಸಿನಿಮಾಗೂ ಒಂದು ಫ್ರೆಶ್ ಆಗಿರೋ ಒಂದು ನಾನು ಟ್ಯೂನ್ ಕೊಡಬೇಕು, ಈ ಥರ ಒಂದು ಹುಕ್ ಸ್ಟೆಪ್ಪೇ ಹುಕ್ ಲೈನೇ ಬೇಕು ಅಂತ ಅಂದಾಗ ನೀವು ಎಷ್ಟು ಟೈಮ್ ತಗೋತೀರಾ, ಹೆಂಗೆ ಬರುತ್ತೆ ಆ ಒಂದು ಲೈನ್ಸ್ಗಳು, ಆ ಒಂದು ಮ್ಯೂಸಿಕ್ಗಳು ಅಂತ?
ಸರ್ ಅದೇ ಇವಾಗ ಮುಂಚಿನ ಥರ ಇಲ್ಲ, ಇವಾಗೆಲ್ಲ ಎರಡೂವರೆ ನಿಮಿಷ ಮೂರು ನಿಮಿಷ ನಾಲ್ಕು ನಿಮಿಷ ಹಾಡುಗಳು ಕೇಳೋರು. ಈಗ ಅದು ಕಟ್ ಶಾರ್ಟ್ ಆಗಿಬಿಟ್ಟಿದೆ. ನಾವೇನು ಕೊಡೋ ಕಂಟೆಂಟು ಒಂದು ಹದಿನೈದು ಸೆಕೆಂಡ್ ಇಪ್ಪತ್ತೈದು ಸೆಕೆಂಡಲ್ಲೇ ಕ್ಯಾಚ್ ಆದರೆ ಜನ ಅದನ್ನು ಗುರುತಿಸ್ತಾರೆ ಅಥವಾ ಆ ಫೀಲಲ್ಲೇ ಇರ್ತಾರೆ. ಸೊ ನಾವು ಆ ಥರ ಕಂಪ್ಲೀಟ್ ಕಮರ್ಷಿಯಲೈಸ್ ಆಗಿ ಪ್ಲ್ಯಾನ್ ಮಾಡಿಲ್ಲ ಸರ್, ಬಟ್ ಫಿಫ್ಟಿ ಫಿಫ್ಟಿ ಆಗಿ ಹೋಗಿದ್ದೀವಿ. ಯಾಕೆಂದರೆ ನಮ್ಮ ಸಿನಿಮಾ ಕಂಟೆಂಟೇ ರಿಯಲ್ ಸಿನಿಮಾ ಥರ ಇದೆ. ಸೊ ನಾವು ಕಟ್ ಮಾಡಿ ಬರೀ ರೀಲ್ಸ್ಗೋಸ್ಕರ ಆ ಥರ ಮಾಡಬೇಕು ಅಂತ ನಮ್ಗೆ ಅನಿಸ್ಲಿಲ್ಲ. ಬಟ್ ಸ್ಟಿಲ್ ನೀವು ಹೇಳ್ದಂಗೆ we should go with the trend ಅಂತ ಅದನ್ನು ಅಳವಡಿಸ್ಕೊಂಡಿದ್ದೀವಿ. ಬಟ್ ನಮ್ಮದು ಸ್ವಲ್ಪ ಮೆಲೋಡಿ ಬೇಸ್ಡ್ ಆಲ್ಬಮ್ ಕಂಟೆಂಟೇ ಇರೋದ್ರಿಂದ
ಬಟ್ ಇಲ್ಲ ಇದೆ ಸರ್, ಆಲ್ಮೋಸ್ಟ್ ಸರ್ ನಮ್ದು ಕಾಂಬಿನೇಷನ್ ಏನಿದೆ, ಪ್ಯಾಥೋ ಏನಿದೆ, ಕೆಲವೊಂದು ಪ್ಯಾಥೋ ವರ್ಷನ್ಗೆ ಇನ್ನು ಯೂಸ್ ಆಗುತ್ತೆ ಅನ್ಸುತ್ತೆ ನಮಗೆ.
ಹಾಂ ಹೌದು
ಯೂಸ್ ಅಂದರೆ ಆಲ್ಮೋಸ್ಟ್ ಏನೋ ಒಂದು ಅವುಗಳಿಗೆ ಹೋದಾಗ ಅಥವಾ ಯಾರೋ ಒಬ್ರು ನೋವಿದ್ದದ್ನಾಗೆ ಸುಮಾರಾಗಿ ಮಾಡ್ತಾರೆ ಆ್ಯಕ್ಚುಲಿ ಕೆಲವೊಂದು ಸಾಂಗ್ ನೋಡಿ ಅಲ್ಲ, ಹಂಗಾಗಿ ಅದು ಆಗ್ಬೋದು ಅಂತ ಅನ್ಸುತ್ತೆ. ಒಂದು ಪ್ರಮೋದ್ ಮರೋ ಅಂತ ಒಂದು ಲವ್ ಸಾಂಗ್ ಬರುತ್ತೆ, ಅದು ಒಂದು ಆಗ್ಬೋದು ಅಂತ ಹಂಗೆ ಜಸ್ಟ್ ಮಾತಾಡ್ತಿರ್ತೀವಿ, ಆದ್ರೆ ಆಗುತ್ತೆ ನೀವು ಹೇಳ್ದಂಗೆ.
ಹೌದು
ಈಗ ಹೆಂಗ್ ಗೊತ್ತಾ ಸರ್, ಈಗ ಮ್ಯೂಸಿಕ್ ಡೈರೆಕ್ಟರ್ಗಳು ಒಂದು ಮೂಡಲ್ಲಿ ಏನೋ ಒಂದು ನಾನು ನಾನು ಏನೋ ಒಂದು ಮಾಡ್ಬಿಟ್ರು,
ಹಾಂ
ಹ್ಞೂ
ಒಳ್ಳೆ ಹುಕ್ ಲೈನ್ ಮಾಡಿದ್ರು ಅಂತ ಅನ್ಕೊಳ್ಳಿ, ಅದಕ್ಕೆ ಪದ ಜೋಡ್ಸೋದಿದೆಯಲ್ಲ ಎಷ್ಟು ಕಷ್ಟ ಆಗುತ್ತೆ ನಿಮ್ಗೆ?
ಅದೇ ಏನು ಡೈಲಾಗ್ ಬೇಕು
ಯಾವ್ಯಾವ ಡಿಕ್ಷನರಿ ಓಪನ್ ಮಾಡ್ತೀರಾ, ಇಲ್ಲ ತಲೆಯಲ್ಲಿ ಏನಾದ್ರು ಡಿಕ್ಷನರಿ ಇಟ್ಕೊಂಡಿರ್ತೀರಾ ಅಂತ?
ಇಲ್ಲ, ನಾನು ಫಸ್ಟ್ ಜರ್ನಿ ಮಾಡೋದ್ರಿಂದ ಸರ್ ಸಾಂಗ್ ಕೇಳ್ತಾ ಇರ್ತೀನಿ ಅವಾಗಲೂ. ಕೇಳ್ದತ್ನಾಗ ಇದು ಏನೋ ಒಂದು ತಾನ ಅಂದರೆ ನನಗೆ ಓಕೆ ಇದು ಬಂತು ಒಲವ ನಾನು ಒಲವ, ಅದು ನನಗೆ ಫಸ್ಟು ವರ್ಡ್ಸ್ ಬರ್ದಿಟ್ಕೊಂಡ್ಬಿಡ್ತೀನಿ, ಉದ್ದಕ್ಕೆ ಲೈನ್ ಮಾಡಲ್ಲ ನನ್ನ ನಂದೊಂದು. ಅದಾದಮೇಲೆ ಸ್ಟೋ ಡೈರೆಕ್ಟರ್ ಏನು ಸ್ಟೋರಿ ಹೇಳ್ತಾರೆ ಅದನ್ನ ನಾನು ಒಂದು ಕತೆ ಮಾಡ್ಕೊಂಡ್ಬಿಡ್ತೀನಿ ಸರ್ ಫಸ್ಟ್. ಇದು ಹಿಂಗಾಯ್ತು, ಇದು ಹಿಂಗಾಯ್ತು, ಇವ್ರು ಬಂದರು ಹಿಂಗಾಯ್ತು ಹಿಂಗಾಯ್ತು, ಹಿಂಗೆ ನೋಡಿದ್ರು ಎಲ್ಲ ಒಂದು ಕಡೆ ಸಿಕ್ತು, ಹಿಂಗೆಲ್ಲ ಆಯ್ತು ಅಂತ ಸ್ಕ್ರಿಪ್ಟ್ ಮಾಡ್ಕೊಂಡು ಅದನ್ನ ಅಳವಡಿಸೋಕೆ ಪ್ರಯತ್ನ ಪಡ್ತೀನಿ. ಒಂದು ಮ್ಯೂಸಿಕ್ ಡೈರೆಕ್ಟರ್ ಒಂದು ಫೀಲ್ ಏನಿದೆಯೋ, ಯಾಕಂದ್ರೆ ಈ ಫೀಲ್ ಡೈರೆಕ್ಟರ್ ಫೀಲ್ ಕೇಳ್ಬಿಟ್ಟೆ ಮಾಡಿರ್ತಾರೆ. ಯಾಕಂದ್ರೆ ಅದೇ ಥರದಲ್ಲಿ ನಾನು ಡೈರೆಕ್ಟರ್ದ ಕತೆ ಏನಿರುತ್ತೆ ಅಥವಾ ಹಿಂದೆ ಸಿಚುವೇಶನ್ ಆಯಿತು ಅಥವಾ ಮುಂದೆ ಸಿಚುವೇಶನ್ ಆಯಿತು ಅಂತ ನೋಡ್ಕೊಂಡು ಇವಾಗ ಹಿಂಗೆ ಏನು ಮಾಡ್ಬೋದು ಅನ್ನೋದನ್ನ ಆ ಕ್ಯಾರೆಕ್ಟರ್ ಇಟ್ಕೊಂಡು ಸಾಂಗ್ ಬರ್ತೀನಿ ಸರ್.
ಒಟ್ಟಿನಲ್ಲಿ ಪ್ರತಿಯೊಂದು ಸಾಂಗ್ಗಳು ಹುಟ್ಟಬೇಕು ಅಂತ ಅಂದ್ರೂ ಕೆಲವೊಂದು ಚಾಲೆಂಜಸ್ ಇದ್ದೇ ಇರುತ್ತೆ.
ಇರುತ್ತೆ.
ಖಂಡಿತ.
ಸೊ ಅವೆಲ್ಲ ಇದ್ದೇ ಒಂದು ಒಳ್ಳೆ ಬ್ಯೂಟಿಫುಲ್ ಸಾಂಗ್ಗಳನ್ನ ನೀವು ನಮಗೆ ಕೊಡೋದು, ನಾವ್ ಯಾವಾಗ್ಲೂ ಕೇಳ್ಕೊಂಡ್ ಕುತ್ಕೊಳ್ಳೋದು.
ಕರೆಕ್ಟ್.
ಎಸ್, ಸೂಪರ್ ಸರ್. ಈಗ P A productions first time ಒಂದು ಒಳ್ಳೆ ಸಿನಿಮಾ ಕೊಡೋಕ್ಕೆ ಎಲ್ಲ ಕೂಡ ತಯಾರಿ ನಡೆದಿದೆ. ಸೊ ಹಿಂದೆ ಸ್ಕ್ರೀನ್ ಹಿಂದೆ ನೀವುಗಳೆಲ್ಲ ಹೀರೋಗಳೇ. ಸೊ ಅಷ್ಟು ಒಂದಷ್ಟು ಕೆಲಸ ಮಾಡಿ ಒಂದು ಒಳ್ಳೆ ಟೆಕ್ನಿಕಲ್ ಆಗಿ ಒಂದು ಒಳ್ಳೆ ಸಿನಿಮಾ ಕೊಡಬೇಕು ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೀರಾ. ಅದ್ರ ಬಗ್ಗೆನೇ ಒಂದಷ್ಟು ಮಾತಾಡ್ತಾ ಇದೀವಿ. ಯಾವಾಗ ಸಿನಿಮಾ ತೆರೆ ಮೇಲೆ ಬರುತ್ತೆ, ಏನ್ ಹೇಳಕ್ ಇಷ್ಟಪಡ್ತೀರಾ ನಮ್ಮ ಆಡಿಯನ್ಸ್ ಅವರಿಂದ ಬರಲಿ.
ಸಿನಿಮಾ ಪಕ್ಕ ನಾನು ಹೇಳೋದಂದ್ರೆ ಫ್ಯಾಮಿಲಿ ಬಂದು ಸಮೇತರಾಗಿ ನೋಡುವಂಥ ಸಿನಿಮಾ. ಎಲ್ಲೂ ಒಂದು ಸೆಕೆಂಡ್ ಎಲ್ರಿಗೂ ಏನು ಹೇಳೋಣ, ನೆಕ್ಸ್ಟ್ ಏನಾಗತ್ತೆ ಏನಾಗತ್ತೆ ಅಂತ ಅನ್ನೋದಂತೂ ಸಿನಿಮಾದಲ್ಲಿದೆ. ಯಾರಿಗೂ ಈ ತುಂಬ ಈಸಿಯಾಗಿ ಹೇಳ್ಬೇಕಂದ್ರೆ ಬಂದು ಸಿನಿಮಾ ನೋಡಬೇಕು. ಇವಾಗಿರೋ ನಮ್ಮ kannada cinema ಪರಿಸ್ಥಿತಿಗೆ, ನಮ್ಮ ಇಂಡಸ್ಟ್ರಿಗೆ ಬಂದು ಸಿನಿಮಾ ಆಡಿಯನ್ಸ್ ನೋಡಬೇಕು. It is A ಪಕ್ಕಾ mass entertainer and a family entertainer. So cinema ಆದಷ್ಟು ಬೇಗ ಬರುತ್ತೆ, ಪ್ರೊಡಕ್ಷನ್ ಇಂದ ಡೇಟ್ ಅನೌನ್ಸ್ ಆಗುತ್ತೆ. ಸೊ ಅದಕ್ಕೆ ನಾನು ಕಾತುರವಾಗಿದ್ದೀನಿ ಯಾವಾಗ ಬರುತ್ತೆ ಅಂತ.
Kothalavadi ಅಂದ್ರೆ ಹೆಸರು ಕೇಳ್ತಿದ್ದಂಗೆ ಟೈಟ್ಲಲ್ಲೇ ನಿಮ್ಗೆ ಅನ್ಸುತ್ತೆ ಏನೋ ಬೇರೆ ಥರ ಇದೆ ಟೈಟ್ಲು ಅಂತೇಳಿ. ಆ Kothalavadi ಅನ್ನೋ ಒಂದು ಊರು, ಆ ಊರಲ್ಲಿ ಏನು ಘಟನೆಗಳಾಗುತ್ತಂತ ಒಂದು ಕತೆ ಇಟ್ಕೊಂಡು ಸಿನಿಮಾ ಮಾಡಿದ್ದಾರೆ. ಇದು ನಮ್ಮ ನಿಮ್ಮೆಲ್ಲರ ಕತೆ, ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆಲ್ಲ ಇಷ್ಟ ಆಗುತ್ತೆ. ಒಂದು ಲವ್ ಇದೆ, ಒಂದು ಆಕ್ಷನ್ ಇದೆ, ಜೊತೆಗೆ ಎಂಟರ್ಟೈನ್ಮೆಂಟ್. ಇವಾಗ ಎಷ್ಟೋ ಸಿನಿಮಾ ಹೇಳ್ತಾರೆ ಕಂಟೆಂಟ್ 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 ಅಂದ್ಬಿಟ್ಟು, ಬಟ್ ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟೇ ಇರಲ್ಲ. ಈ ಸಿನಿಮಾದಲ್ಲಿ ಕಂಟೆಂಟ್ ಜೊತೆಗೆ ಎಂಟರ್ಟೈನ್ಮೆಂಟ್ ಇದೆ. ನೀವು ನಗ್ತೀರಾ, ಅಳ್ತೀರಾ, ಖುಷಿ ಪಡ್ತೀರಾ. ಹಂಗಾಗಿ ಕೊತ್ತಲವಾಡಿಗೆ ನಿಮ್ಮೆಲ್ಲ ಒಂದು ಪ್ರೀತಿ ಪ್ರೋತ್ಸಾಹ ಇರಲಿ.
ನನ್ಗನ್ಸೋದು Kothalavadi ನಮ್ಮ ಸಿನಿಮಾ ಇದು ಆ್ಯಕ್ಚುಲಿ ಕಂಪ್ಲೀಟ್ ಟೆಕ್ನಿಷಿಯನ್ಸ್ ಸಿನಿಮಾ ಇದು. ಸೊ ಟೆಕ್ನಿಷಿಯನ್ ಸಿನಿಮಾ ಅಂದರೆ ಅಲ್ಲೇ ನಿಮ್ಗೆ ಗೊತ್ತಾಗುತ್ತೆ ಎಲ್ಲರದು ಹಾರ್ಡ್ ವರ್ಕ್, ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲೂ ಅವ್ರವ್ರದ್ದು ಸ್ಪೆಷಲೈಸೇಷನ್ನು ತುಂಬ ಚೆನ್ನಾಗಿ ಬಂದಿದೆ. ಆ, ಅದ್ರ ಮೇಲೆ ಇದು ಪಾ ಪ್ರೊಡಕ್ಷನ್ಸು, ಅಮ್ಮವರ ಪ್ರೊಡಕ್ಷನ್ಸು, ಅದರಿಂದ ಬಂದು ನೋಡಿ ಜನರು ಅನ್ನೋದಕ್ಕಿಂತ ನಮ್ಮ ಎಲ್ಲರ ಎಫರ್ಟು ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಫಸ್ಟ್ ಡೇ ಹೆಂಗೆ ಸ್ಟಾರ್ಟ್ ಆಯಿತೋ ಇವಾಗ ಬಂದು ನಿಂತಿರೋದು ನೋಡಿದ್ರೆ ನಮಗೇನೆ ನಂಬಿಕೆ ಆಗಲ್ಲ ಅದು. ಸೊ ಅಷ್ಟು ಪ್ರೊಫೆಷ್ನಲ್ ಆಗಿ ಬಂದಿದೆ. ಸೊ ಇದು ಕಂಪ್ಲೀಟ್ ಟೆಕ್ನಿಷಿಯನ್ ಸಿನಿಮಾ. ಆಮೇಲೆ ಈ world class cinema, pan India cinema ಅಂತ ಏನು ಜನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ, ನನ್ಗನ್ಸೋದು ಆ ಪ್ರಾಡಕ್ಟು ಅದಕ್ಕೆ ರೀಚ್ ಆಗಿದೆ ಅಂತ. ಸೊ ಖಂಡಿತ ಒಂದು ಪ್ರೊಡಕ್ಷನ್ ನೇಮು, ಒಂದು ಸಪೋರ್ಟು, ಇದಕ್ಕೆ ದೊಡ್ಡ ಬ್ಯಾನರ್ ಸಿಕ್ಕಿದೆ. ಬಟ್ ಅದನ್ನ ತಲೆಯಲ್ಲಿ ಇಟ್ಕೊಳ್ದೆ ಟೆಕ್ನಿಷಿಯನ್ಸ್ ಸಹ ಟೆಕ್ನಿಷಿಯನ್ ಸಿನಿಮಾ ಆಗಿರೋದ್ರಿಂದ ಆ ವರ್ಕನ್ನು ನೋಡಬೇಕು, ಗೆಲ್ಲಿಸ್ಬೇಕು ಅನ್ನೋದೇ ನಮ್ಮ ಉದ್ದೇಶ.
ಎಸ್, ಇಬ್ರು ಮ್ಯೂಸಿಕ್ ಡೈರೆಕ್ಟರ್ನ ಇಟ್ಕೊಂಡಿದ್ದೀನಿ ಅಂತಂದ್ರೆ ಅಟ್ಲೀಸ್ಟ್ ಒಂದು ಸಾಂಗ್ ಆದ್ರೂ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ. ಯಾವ್ದಾದ್ರು ಒಂದು ಹಾಡು ಹಾಡ್ಬೋದು, ಒಂದು ಎರಡು ಲೈನ್.
ಆಕ್ಚುಲಿ ಸರ್ ಬರೆದಿರೋ ಒಂದು ಲೈನ್ ಇದೆ ನಮ್ದ್ರಲ್ಲಿ, ನಿನ್ನನ್ನು ನಂಬಿದರೆ ಇನ್ನೆಲ್ಲಿ ನ್ಯಾಯ ಇದೆ, ನಿನ್ನನ್ನು ನಂಬಿದರೆ ಇನ್ನೆಲ್ಲಿ ನ್ಯಾಯ ಇದೆ.
ಎಸ್ ಎಸ್
ತುಂಬಾ ಒಂದು ಜಾಸ್ತಿ ಹೇಳಲ್ಲ, ಎರಡೇ ಲೈನ್ ಅದನ್ನೇ.
ಸರ್, ನೀವು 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 ಯಾವ್ದಾರ ಒಂದು.
ನೀವು
ಸರ್, ನನಗೆ ಅವ್ರು ಬರ್ದಿರೋ ಲೈನ್ಸಲ್ಲಿ ಚಂದ್ರನ ನೋಡಿ ಯಾನವ ಮಾಡು ಕನಸು ಕಾಣಲಿಲ್ಲ, ಸುಂದರ ಬಾಳು ನಡೆಸಲು ನೀನು ಏತಕ್ಕೆ ಬಿಡಲಿಲ್ಲ. ಸರ್, ಮಧ್ಯದ ಹಾಡಿದ್ದೀನಿ.
ಸಾಕು ಸಾಕು ಸಾಕು
ನೀವು ಹೇಳಿದ್ರಲ್ಲ ರೀಲ್ಸ್ಗೆ ಈ ಪದಗಳು.
ಸಾಕಂತ ಅಲ್ಲ, ಮಧ್ಯದಲ್ಲಿ ನಿಂತ್ಕೊಂಡು ಸಾಕು ಸಾಕು ಸಾಕು, ಜಾಸ್ತಿ ಹೇಳೋದು ಬೇಡ ಅಂತ.
ಅದೇ.
ಇಲ್ಲ sir,
Yes yes thank you sir, thank you so much. ಇಷ್ಟೊತ್ತು ಫಿಲ್ಮಿಬೀಟ್ಗೆ ಟೈಮ್ ಕೊಟ್ಟು ಮಾತಾಡಿದ್ದೀರಾ. ಸೊ ಇನ್ನೊಂದಷ್ಟು ಜನ ನಾವು ಮಾತಾಡ್ಸೋದು ಬ್ಯಾಲೆನ್ಸ್ ಇದೆ, ಮಾತಾಡ್ಸ್ತಾ ಹೋಗ್ತೀನಿ. ಆ್ಯಂಡ್ ಆದಷ್ಟು ಬೇಗ ಬನ್ನಿ, ಬೇಗ ಬಂದು ಎಂಟರ್ಟೈನ್ ಮಾಡಿ. And all the best sir ಮೂರು ಜನಕ್ಕೂ. Thank you so much.
Thank you, thank you.
thank you thank you.
Yes, ಈ ಎಪಿಸೋಡ್ ಸದ್ಯಕ್ಕೆ ಈಗಲೇ ಮುಗಿಯಲ್ಲ, ಇನ್ನೊಂದಷ್ಟು ಜನ ಟೆಕ್ನಿಷಿಯನ್ಸ್ ಇದ್ದಾರೆ, ಇನ್ನೊಂದಷ್ಟು ಜನ ಆರ್ಟಿಸ್ಟ್ ಇದ್ದಾರೆ, ಅವ್ರನ್ನು ಕೂಡ ಮಾತಾಡ್ಸ್ತಾ ಹೋಗ್ತೀನಿ. ಮಿಸ್ ಮಾಡದೆ ಫಿಲ್ಮಿಬೀಟ್ನ ನೋಡ್ತಾ ಹೋಗಿ.